ಕುಮಟಾ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕುಮಟಾ ತಾಲೂಕಿನ ಇತಿಹಾಸ ಮತ್ತು ಜಿಲ್ಲಾ ಮಟ್ಟದ ಇತಿಹಾಸ ಸಮ್ಮೇಳನ ಯಶಸ್ವಿಯಾಗಿ ನಡೆಯಿತು.
ಕುಮಟಾ ತಾಲೂಕಿನ ಇತಿಹಾಸ ಹಾಗೂ ಜಿಲ್ಲಾ ಮಟ್ಟದ ಇತಿಹಾಸ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಐತಿಹಾಸಿಕ ಮಿರ್ಜಾನ ಕೋಟೆಯಲ್ಲಿ ತಿಳಿದುಕೊಳ್ಳಬೇಕಾದ ಅನೇಕ ವಿಷಯಗಳು ಇವೆ. ನೈಜ ಸತ್ಯಗಳನ್ನು ಹೊರಗೆಳೆಯಲು ಇನ್ನಷ್ಟು ಸಂಶೋಧನೆಗಳು ಆಗಬೇಕು. ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ಕಾಲೇಜು ಕಟ್ಟಡ ಹಲವು ವೈಶಿಷ್ಟ್ಯಗಳಿಂದ ಕೂಡಿದೆ. ಇದಕ್ಕೂ ಸಹ ಐತಿಹಾಸಿಕ ಹಿನ್ನೆಲೆ ಇದೆ. ಹೀಗಾಗಿ ಇದು ಐತಿಹಾಸಿಕ ಪುಟಗಳಿಗೆ ಸೇರಬೇಕು. ಇತಿಹಾಸ ನಿರ್ಮಾಣದ ಕಾಲಘಟ್ಟದಲ್ಲಿ ಪುರಾತತ್ವ ಇಲಾಖೆಯ ವ್ಯಾಪ್ತಿಗೆ ಬರುವ ಕೆಲವು ಸಂರಕ್ಷಿತ ಸ್ಥಳಗಳಿಂದ ಜನರು ತೊಂದರೆ ಅನುಭವಿಸುವಂತಾಗಬಾರದು. ಪಟ್ಟಣದ ಕಾಮತ್ ಹೋಟೆಲ್ ಪಕ್ಕದಲ್ಲಿರುವ ಬ್ರಿಟಿಷರ ಸಮಾಧಿ, ಗಿಬ್ ವೃತ್ತದಲ್ಲಿರುವ ಹುಲಿದೇವರ ಕಟ್ಟೆ ವ್ಯಾಪ್ತಿಯನ್ನು ಸರ್ಕಾರ ನಿಶ್ಚಿತಗೊಳಿಸಿ ಜನರು ಅನುಭವಿಸುತ್ತಿರುವ ತೊಂದರೆಯನ್ನು ಹೋಗಲಾಡಿಸಬೇಕು ಎಂದರು.
ಮಿರ್ಜಾನ್ ಕೋಟೆಯನ್ನು ನೀವು ಮರ್ತಿದ್ದೀರಿ. ಬಹಳ ಅದ್ಭುತವಾದಂಥ ಮಿರ್ಜಾನ್ ಕೋಟೆ, ಬಹಳ ಒಳ್ಳೆಯ ಇತಿಹಾಸ ಇದ್ದಂಥದ್ದು. ನಾನು ನೋಡಿದ್ದು, ನಾನು ತಿಳ್ಕೊಂಡಂಥದ್ದು. ಬಹುಶಃ ಅನೇಕರು ಮಿರ್ಜಾನ್ ಕೋಟೆ ನೋಡಿರ್ಲಿಕ್ಕಿಲ್ಲೋ ಏನೋ ಗೊತ್ತಿಲ್ಲ ನನಗೆ. ಬಹುಶಃ ಕುಮಟಾದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬರು ಮಿರ್ಜಾನ್ ಕೋಟೆ ನೋಡೇ ಇದ್ದಾರೆ ಅಂತ ನನ್ನ ಅನಿಸಿಕೆ. ಕೋಟೆಯನ್ನ ನೋಡಿರ್ಲಿಕ್ಕಿಲ್ಲ. ದಯವಿಟ್ಟು ನೀವೆಲ್ಲರೂ ಒಂದ್ಸರಿ ಆ ಮಿರ್ಜಾನ್ ಕೋಟೆಯನ್ನು ನೋಡ್ಬೇಕು ಅನ್ನುವಂಥದ್ದು ನನ್ನ ಬಯಕೆ. ಆದ್ರೆ ಇತಿಹಾಸ, ಅದರ ಕಥೆಗಳು ಬಹುಶಃ ಅನೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ನಾನ್ ಕೇಳಿದ್ದು ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಅನ್ನುವಂಥದ್ದು ನನ್ಗೆ ಗೊತ್ತಿಲ್ಲ. ಆ ರಾಜರು ಅಲ್ಲಿ ಇದ್ದವಾಗ ಶತ್ರುಗಳು ಬಂದವಾಗ, ಶತ್ರುಗಳಲ್ಲಿ ಬಂದ್ರೆ ಅವರನ್ನು ಅಟ್ಸ್ಕೊಂಡು ಹೋಗುವಂಥದ್ದು. ಅಟ್ಸ್ಕೊಂಡು ಹೋಗಿ ಅಲ್ಲಿ ಮೆಟ್ಲಿದೆ, ಮೆಟ್ಲು ಕೆಳಗಡೆ ಕೊನೆಗೆ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಆ ಶತ್ರುವು ಬೀಳ್ತಾನೆ. ಈ ರೀತಿಯ ಒಂದು ಪ್ಲಾನ್ ಅನ್ನ ಆ ಮಿರ್ಜಾನ್ ಕೋಟೆಯಲ್ಲೇ ಮಾಡಿದಂತ ಒಂದು ಇತಿಹಾಸ ಇದೆ. ಬಹುಶಃ ಅನೇಕರಲ್ಲಿ ಹೋಗ್ತಾರೆ, ನೋಡ್ತಾರೆ, ಬರ್ತಾರೆ. ಇದು ಇತಿಹಾಸ ಅಲ್ಲಿದು, ಆ ಮಿರ್ಜಾನ್ ಕೋಟೆ ಇತಿಹಾಸ ಅನ್ನುವಂಥದ್ದು. ಹೀಗೆ ಅನೇಕ ಇತಿಹಾಸಗಳು ಕುಮಟಾದಲ್ಲಿ ಇದ್ದಾವೆ.
ಉದ್ಯಮಿ ಹಾಗೂ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ ಮಾತನಾಡಿ, ರಾಷ್ಟ್ರದ ಇತಿಹಾಸದಲ್ಲಿ ಕೆಲವು ಬದಲಾವಣೆಗಳು ಆಗಬೇಕು. ಕೈಬಿಟ್ಟಿ ಹೋಗಿರುವ ಕೆಲವು ಐತಿಹಾಸಿಕ ಸನ್ನಿವೇಶಗಳ ಬಗ್ಗೆ ಮರು ಅವಲೋಕನ ಆಗಬೇಕು. ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಹಿರಿಮೆ ಇರಬೇಕು. ಕುಮಟಾದ ಇತಿಹಾಸದ ಬಗ್ಗೆ ಸಮಗ್ರ ಸಂಶೋಧನೆ ನಡೆಯಬೇಕೆಂದು ಅವರು ಪ್ರತಿಪಾದಿಸಿದರು.
ಸರ್ ಅವ್ರು ಕರೆದಾಗ ಇತಿಹಾಸದ ಬಗ್ಗೆ ಕಾಮರ್ಸ್ ಸ್ಟೂಡೆಂಟ್ಸ್ ಏನ್ ಮಾತಾಡೋದು ಅಂತ. ಹಾಗಾಗಿ ಇತಿಹಾಸನ ಬಿಟ್ಟು ಇತಿಹಾಸದ ಬಗ್ಗೆ ರಾಜಕೀಯವಾಗಿ ಏನ್ ಲೇಪ ಶುಗರ್ ಕೋಟಿಂಗ್ ಮಾಡ್ಲಿಕ್ಕೆ ಆಗುತ್ತೋ ನಾನು ಅದನ್ನು ಪ್ರಯತ್ನ ಮಾಡ್ಲಿಕ್ಕೆ ಮಾಡ್ತೀನಿ. ಯಾಕಂದ್ರೆ ಪೂರ್ತಿ ದಿನ ಇವತ್ತು ನಿಮಗೆ ಎಲ್ಲಾ ಪ್ರಬಂಧಕರು ಹಾಗೂ ತಯಾರಿ ನಡೆಸಿಕೊಂಡು ಬಂದಂತ ಎಲ್ಲರೂ ಸಾಕಷ್ಟು ನಿಮಗೆ ಸ್ಥಳೀಯ ಇತಿಹಾಸ, ಜಿಲ್ಲೆಯ ಇತಿಹಾಸ ಹಾಗೂ ರಾಜ್ಯ ರಾಷ್ಟ್ರದ ಇತಿಹಾಸನ ಸವಿಸ್ತಾರವಾಗಿ ಹೇಳ್ತಾರೆ. ಖಾಲಿ ಶಿಕ್ಷಣದಲ್ಲಿ ಇತಿಹಾಸ ಅಂತ ನಾನು ಯಾವಾಗಲೂ ಏನ್ ಹೇಳ್ತೀನಿ ಅಂತಂದ್ರೆ, ಶಿಕ್ಷಣ ನಾಲ್ಕು ಭಾಷೆ ನಾಲ್ಕು ತರ ಇರಬೇಕು. ಅಂದ್ರೆ ಶಿಕ್ಷಣದಲ್ಲಿ ನಾಲ್ಕು ಭಾಷೆ ಇರಲೇಬೇಕು. ಮೊದಲನೇದಾಗಿ ಯಾವುದೇ ರಾಜ್ಯದಲ್ಲಿ ಯಾವ ಶಾಲೆ ತೆರೆದ್ರು, ಯಾವುದೇ ಶಾಲೆ ಸಿ ಬಿ ಎಸ್ ಸಿ ಇರಲಿ, ಸೆಂಟ್ರಲ್ ಸ್ಕೂಲ್ ಇರಲಿ, ಸೈನಿಕ್ ಸ್ಕೂಲ್ ಇರಲಿ, ಲೋಕಲ್ ಸ್ಕೂಲ್ ಇರಲಿ ಅಥವಾ ಯಾವುದೇ ಗೌರ್ಮೆಂಟ್ ಸ್ಕೂಲ್ ಇರಲಿ, ಮೊದಲ ಭಾಷೆ ಆ ರಾಜ್ಯದ್ದು. ಎರಡನೇ ಭಾಷೆ ಬಹುಭಾಷಿಕರ ಭಾಷೆ. ನಮ್ಮ ಮಕ್ಕಳು ನ್ಯಾಷನಲ್ ಕಾಂಪಿಟೆಂಟ್ ಆಗಬೇಕು, ನ್ಯಾಷನಲಿ ಕಾಂಪಿಟೆಂಟ್ ಆಗಬೇಕು. ಉತ್ತರ ಕನ್ನಡದಲ್ಲಿ ಕಲ್ತಂತ ಹುಡುಗರಿಗೆ ಆಂಧ್ರದಲ್ಲೂ ತೆಲಂಗಾಣದಲ್ಲೂ ಕೆಲಸ ಮಾಡ್ಲಿಕ್ಕೆ ತ್ರಾಸ ಆಗಬಾರ್ದು ಅಂತಂದ್ರೆ ಹಿಂದಿ ಬಹುಭಾಷಿಕರ ಭಾಷೆ ಎರಡನೇ ಭಾಷೆ ಆಗ್ಬೇಕು. ನಾವು ಇಂಟರ್ನ್ಯಾಷನಲಿ ಕಾಂಪಿಟೆಂಟ್ ಆಗಬೇಕು ಮಕ್ಕಳು. ನಮ್ಮ ಮಕ್ಕಳು ಎಲ್ಲಾದ್ರೂ ಬೇರೆ ದೇಶಕ್ಕೆ ಹೋದ್ರು ಕೂಡ ಅಥವಾ ಬೇರೆ ಅಂಧಾಭಿಮಾನ ಭಾಷೆ ಬಗ್ಗೆ ಇರುವಂತಹ ರಾಜ್ಯಗಳಿಗೆ ಹೋದ್ರು ಕೂಡ ನಮ್ಮ ಮಕ್ಕಳು ಸರಿಯಾಗಿ ಪ್ರೀತಿಯಿಂದ ಗೌರವಯುತವಾಗಿ ಕೆಲಸ ಮಾಡ್ಬೇಕಂದ್ರೆ ಇಂಗ್ಲಿಷ್ ಭಾಷೆ ಬರಬೇಕು. ಅಂಧಾಭಿಮಾನ ಇರುವಂತಹ ಭಾಷೆಗಳಂದ್ರೆ ತಮಿಳುನಾಡುಗಳಲ್ಲೆಲ್ಲ ಹೋದ್ರೆ ತಮಿಳು ಬಿಟ್ಟರೆ ಬೇರೆ ಯಾವ ಭಾಷೆಗೂ ಅವರು ಯಾವುದೇ ರೀತಿಯಲ್ಲಿ ಯಾವುದೇ ಕಡೆಗೆ ಆದ್ಯತೆ ಕೊಡಲ್ಲ. ಅವ್ರು ಹಿಂದಿ ಅಂತೂ ಮಾತಾಡಲ್ಲ, ದ್ವೇಷ ದ್ವೇಷಿಸ್ತಾರೆ. ಅಲ್ಲಿ ಇಂಗ್ಲಿಷ್ ನಡೆಯುತ್ತೆ. ಹಾಗಾಗಿ ಮೂರನೇ ಭಾಷೆಯಾಗಿ ಇಂಗ್ಲಿಷ್ ಇರಬೇಕು. ನಾಲ್ಕನೇ ಭಾಷೆಗೆ ಆಯ್ಕೆಯ ಭಾಷೆ, ಆಯಾ ಶಾಲೆಗಳು ಯಾವುದನ್ನ ಆಯ್ಕೆ ಮಾಡ್ತಾರ ಅದನ್ನ ಇರಬೇಕು. ಅದರಲ್ಲಿ ಸಂಸ್ಕೃತ, ಉರ್ದು ಅಥವಾ ಯಾವ್ದಾದ್ರು I G C S C ಸ್ಕೂಲ್ಗಳಿದ್ರೆ ಅವು ಫಾರಿನ್ ಲ್ಯಾಂಗ್ವೇಜಸ್ ಅನ್ನ ಅಡಾಪ್ಟ್ ಮಾಡ್ತಾರೆ. ಅದಕ್ಕೆ ನಾಲ್ಕು ಭಾಷೆಗಳ ಸಮ್ಮಿಲನವೇ ಶಿಕ್ಷಣ ಶುರು ಆಗ್ಬೇಕು ಅಂತ ಹೇಳೋದು ನನ್ನ ಆಸೆ ಯಾವಾಗಲೂ. ಇತಿಹಾಸವೂ ಹಾಗೇನೆ. ಚಿಕ್ಕಂದಿನಿಂದ ಇತಿಹಾಸ ಆಲ್ ಅಲಾಂಗ್ ಎಜುಕೇಶನ್ ಅಂತ ಯಾವ ಇರಬೇಕು. ಆಲ್ ಅಲಾಂಗ್ ಎಜುಕೇಶನ್ ಅಂತಂದ್ರೆ ನಮ್ಮ ಇತಿಹಾಸ ಅನ್ನೋದು ನಮ್ಗೆ ಬಹಳಷ್ಟು ಜನರಿಗೆ ಏನು ಗೊತ್ತೇ ಇಲ್ಲ.
ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಎಂಜಿ ನಾಯ್ಕ್ ಮಾತನಾಡಿ, ಇತಿಹಾಸ ಪುರಾತನ, ಮಧ್ಯಕಾಲೀನ, ಆಧುನಿಕ ಹೀಗೆ ಮೂರು ಕಾಲಗಳಲ್ಲಿ ವಿಂಗಡಣೆಯಾಗಿದೆ. ತಾಲೂಕಿನ ಮೇದನೆಯಲ್ಲಿ ಬ್ರಿಟಿಷರ ಕಾಲದ ಔಷಧಿ ಗಿಡಗಳು, ಅವುಗಳ ಮಾದರಿ ಶಿಲಾಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಕುಮಟಾದಲ್ಲಿ ಬೆಳೆದ ಹತ್ತಿ ವಿದೇಶಗಳ ದೊಡ್ಡ ಬಂದರುಗಳಲ್ಲಿ ರಫ್ತಾಗುತ್ತಿತ್ತು. ಅದಕ್ಕೆ ಕುಮಟಾ ಕಾಟನ್ ಎಂದು ಪ್ರಸಿದ್ಧಿ ಪಡೆದಿದೆ. ಉಪ್ಪಿನ ಮೂಟೆ ರಾಶಿ ರಾಶಿಯಾಗಿ ಹಾಕಿ ಸಾಗುತ್ತಿರುವುದರಿಂದ ಕತ್ಕಾಲದ ಉಪ್ಪಿನ ಪಟ್ಟಣ ಎಂದು ಪ್ರಸಿದ್ಧಿಯಾಗಿದೆ. ನೂರಾರು ವರ್ಷಗಳ ಹಿಂದೆ ನಡೆಯುತ್ತಿದ್ದ ವ್ಯಾಪಾರ ಘಟನಾವಳಿಗಳು, ಸ್ಥಳಗಳು ತಾಲೂಕಿನ ಇತಿಹಾಸದ ಚರಿತ್ರೆಯಲ್ಲಿ ಉಲ್ಲೇಖನೀಯ ಎಂದರು.
ಸಮ್ಮೇಳನದ ಸಂಚಾಲಕ ಹಾಗೂ ಇತಿಹಾಸ ವಿಭಾಗದ ಮುಖ್ಯಸ್ಥ ಪ್ರಮೋದ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಿದ್ಯಾರ್ಥಿಗಳು ಸಂಶೋಧಕರಾಗಬೇಕು, ಜಗತ್ತಿನ ಸತ್ಯ ಸಂಶೋಧನೆಯಿಂದ ಇತಿಹಾಸದ ನಿರ್ಮಾಣವಾಗಬೇಕು, ಕುಮಟಾದ ಸಮಗ್ರ ಸಂಶೋಧನೆ ನಡೆದು ಇತಿಹಾಸ ಕಟ್ಟಬೇಕು, ಪ್ರಾದೇಶಿಕತೆ, ಸಮುದಾಯ, ಸಮಾಜ, ವಿವಿಧ ವೃತ್ತಿಗಳ ಬಗ್ಗೆ ಸಮಗ್ರ ಅಧ್ಯಯನ ನಡೆಯಬೇಕು ಎಂದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯೆ ವಿಜಯ ನಾಯ್ಕ್ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದರು. ಇತಿಹಾಸ ತಜ್ಞ Shyamasundar Gowda Ankola, doctor Ganapati Gowda Mangaluru, doctor Basavaraj Akki, doctor Geetha Naik, professor I K Naik, professor S S Naik ಉಪಸ್ಥಿತರಿದ್ದು ಪ್ರಬಂಧ ಮಂಡಿಸಿದರು. ಸಮ್ಮೇಳನದಲ್ಲಿ ಜಿಲ್ಲೆಯ ಇತಿಹಾಸಕಾರರು, ವಿವಿಧ ಕಾಲೇಜುಗಳ ಉಪನ್ಯಾಸಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.